Welcome to Mobile Tech in Kannada. Subscribe to this channel.
Mobile Tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Read more. Emoji button out of list.
Hello mobile tech in Kannada ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಿರಂಜನ್. ಸ್ನೇಹಿತರೆ, ಈಗ ವಾಟ್ಸಪ್ ಚಾನಲ್ನಲ್ಲಿ ಕೆಲವೊಂದು ಅಪ್ಡೇಟ್ಗಳು ಬಂದಿದ್ದಾವೆ. ಅವು ಯಾವ ರೀತಿ ಅಪ್ಡೇಟ್ಗಳು ಅಂತೇಳಿ ಈಗ ನಾನು ಕ್ವಿಕ್ಕಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇ ಅಪ್ಡೇಟ್ ಏನು ಬಂದಿದೆಯಪ್ಪ ಅಂತಂದರೆ, ಆಗ ಎಮೋಜಿಸ್ಗಳು ಇದ್ದಿಲ್ಲ, ನೀವು ಚಾಟ್ನಲ್ಲಿ ಎಮೋಜಿಸ್ಗಳನ್ನ ಕಳಿಸ್ಬೋದಾಗಿತ್ತು. ಈಗ ಚಾನಲ್ನಲ್ಲಿಯೂ ಕೂಡ ಎಮೋಜಿಸ್ಗಳನ್ನು ಕಳಿಸ್ಬೋದು. ಅದೆಲ್ಲಿಯಪ್ಪ ಅಂತಂದರೆ ರೈಟ್ ಆ್ಯಂಡ್ ಅಪ್ಡೇಟ್, ಅಲ್ಲಿಂದ ರೈಟಿಂದ ಲೆಫ್ಟ್ ಸ್ವೈಪ್ ಮಾಡಿದ್ರೆ Emoji ಅಂತ ಬರುತ್ತೆ.
Write an update. Edit box. Emoji button.
ಅದೇ ರೀತಿಯಾಗಿ ಇಲ್ಲಿ Attach camera ಕೂಡ ಈಗ ಹೊಸದಾಗಿ ಅವರು ಆ್ಯಡ್ ಮಾಡಿರುವಂಥದ್ದು.
Write an update. Attach button. Camera button. Double tap to send a photo or video. Double tap and hold to record a video post. Swipe left to cancel recording. Swipe up to lock video recording on.
ಇದೇ ರೀತಿಯಾಗಿ ನಾವು ಈಗ ನಿಮಗೆ ಎಮೋಜಿಸ್ಗಳನ್ನು ಯಾರೂ ಕಳಿಸ್ಬಾರ್ದಪ್ಪ ಅಂತಂದರೆ ಎಮೋಜಿಸ್ಗಳನ್ನು ಕೂಡ ನೀವು ಆಫ್ ಮಾಡ್ಬೋದು.
Release to send.
ಅದು ಯಾವ ರೀತಿ ಅಂತೇಳಿ ನೋಡ್ಕೊಳ್ಳೋಣ. ಈಗ ಚಾನಲ್ ಇನ್ಫೋ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಮೇಲೆ ನಮ್ಮ ಚಾನಲ್ ಹೆಸರು ತೋರಿಸುತ್ತಲ್ಲ.
Fast charging smart.
Okay, ಒಂದು ನಿಮಿಷ friends.
2262 messages from 36.
Okay
More options. Button. Unmute notifications. Button. Channel link. Button. S.
Okay Okay, ಇಲ್ಲಿ ನಮ್ಮ ಚಾನಲ್ ಹೆಸರು ತೋರಿಸುತ್ತಲ್ಲ, ಅದರೊಳಗಡೆ ಹೋದರೆ ನಿಮಗೆ ಚಾನಲ್ ಇನ್ಫೋ ಓಪನ್ ಆಗುತ್ತೆ.
Niranjan Kannada Technology. 20 followers. Heading. Channel info.
ಅಥವಾ ಮೋರ್ ಆಪ್ಷನ್ ಒಳಗಡೆ ಹೋಗಿ ಕೂಡ ಚಾನಲ್ ಇನ್ಫೋನ ಓಪನ್ ಮಾಡ್ಬೋದು. ಅಲ್ಲಿಂದ ಡೈರೆಕ್ಟಾಗಿ ನಾವು ಚಾನಲ್ ಸೆಟ್ಟಿಂಗ್ಸ್ ಒಳಗಡೆ ಹೋಗಬೇಕಾಗತ್ತೆ.
Channel settings.
ಓಕೆ, ಚಾನಲ್ ಸೆಟ್ಟಿಂಗ್ಸ್ ಒಳಗಡೆ ಹೋಗ್ತಾ ಇದ್ದೀನಿ.
WhatsApp business.
Okay, ಇಲ್ಲಿ ಏನು ಆಪ್ಷನ್ ಇದ್ದಾವೆ ಅಂತೇಳಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿ.
Channel settings. Back button. Channel settings with reactions and followers send.
Which reaction followers can send ಅಂತೇಳಿದೆ. ಇಲ್ಲಿ ಏನಿದೆ ಅಂತ ನೋಡ್ಕೊಂಬರೋಣ.
Not selected. Any emoji. Radio button. 1 of 3. In list. 3 items.
Not selected any emojis, default only.
Selected. Default only. Thumbs up. Red heart face with tears of joy face with open mouth crying face folded hands. Radio button.
Okay, default only ಅಂದರೆ ಅಲ್ಲಿ ಯಾವ ಡಿಫಾಲ್ಟಾಗಿ ಕೊಟ್ಟಿರ್ತಾರೆ ವಾಟ್ಸಪ್ನವ್ರು ಅವು ಮಾತ್ರ ಅವರು ಯೂಸ್ ಮಾಡ್ಬೋದು.
2 of 3.
ಅಥವಾ ನನ್ ಅಂದರೆ ಯಾವುದೇ ಎಮೋಜಿಸ್ಗಳನ್ನು ಅವರು ಇದು ಸೆಲೆಕ್ಟ್ ಮಾಡಿದ್ರೆ ಯಾವ ಎಮೋಜಿಸ್ಗಳನ್ನು ಅವರು ರಿಪ್ಲೈ ಮಾಡೋಕ್ಕಾಗಲ್ಲ.
Not selected. None. Radio button. 3 of 3.
ನೀವು ಇದರಲ್ಲಿ ಯಾವ ಎಮೋಜಿಸ್ ಬೇಕಾದರೂ ನೀವು ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ನಾನೀಗ
Selected. Default only. Thumbs up. Red heart face with you. Not selected. None. Radio button.
ನನ್ನನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ.
Selected.
ಓಕೆ,
Back button.
ಇಷ್ಟೇ ನನ್ನ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಯಾರೂ ನಿಮಗೆ ಎಮೋಜಿಸ್ಗಳನ್ನು ಕಳ್ಸೋಕ್ಕೆ ಬರಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟೇ ಈ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದಾರೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. Thank you.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.